ಹೊರಗುತ್ತಿಗೆ ನೌಕರರಿಂದ ಹಕ್ಕೊತ್ತಾಯ ಶಾಸಕರಿಗೆ ಪತ್ರ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಸರ್ಕಾರಿ ವಸತಿ ಶಾಲೆ ಹಾಗೂ ವಸತಿ ನಿಲಯಗಳಲ್ಲಿ ಹೊರಗುತ್ತಿಗೆ ಆಧಾರದಂತೆ ಕೆಲಸ ಮಾಡ್ತಾ ಇರುವ ನೌಕರರು ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕ್ಷೇತ್ರದ ಶಾಸಕರ ಮೂಲಕ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಅವರು ಸಂಘಟನೆಯ ರಾಜ್ಯ ಮುಖಂಡರಾದ ಜಂಬಪ್ಪ ನಾಯಕರ ನೇತೃತ್ವದಲ್ಲಿ ಕ್ಷೇತ್ರದ ಶಾಸಕ ಟಿ ಎನ್ಟಿ ಶ್ರೀನಿವಾಸರವನ್ನ ಭೇಟಿಯಾದರೂ ಶಾಸಕರಲ್ಲಿ ತಮ್ಮ ಅಹವಾಲುಗಳನ್ನು ಹೇಳಿಕೊಂಡು ಹಕ್ಕೊತ್ತಾಯ ಪತ್ರವನ್ನು ಓದಿ ಸದರಿ ಅಹವಾಲುಗಳನ್ನು ಸರ್ಕಾರದ ಜೊತೆ ಅಂತ ಹಕ್ಕೊತ್ತಾಯ ಮಾಡಿ ಆ ಪತ್ರವನ್ನು ನೀಡಿದ್ದಾರೆ ಸಂದರ್ಭದಲ್ಲಿ ಈ ಸಂಘಟನೆಯ ಪದಾಧಿಕಾರಿಗಳಾದ ಪ್ರದೀಪ್ ಶ್ರೀಧರ್ಜಿ ತಿಮ್ಮಣ್ಣ ದುರ್ಗೇಶ್ ಪ್ರಕಾಶ್ ಪದ್ಮಕ ಸಂತೋಷ್ ಸೇರಿದಂತೆ ಸರ್ವ ಸದಸ್ಯರು ಹಾಗೂ ಇನ್ನು ಅನೇಕರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು ಸಮಸ್ಯೆ ಇವರು ಇವರು ಕಾಯಂ ನೋವು ಇವರೆಲ್ಲರೂ ಕೂಡ ಹೊರಗುತ್ತಿಗೆ ನೋಕ ಇವ್ರ ಸಂಬಳಗಳನ್ನ ಸರ್ಕಾರ ಒಬ್ಬ ಯಾರೋ ಒಬ್ಬ ಕಾಂಟ್ರಾಕ್ಟ್ ದುಡ್ಡು ಇವರಿಗೆ ಸಂಬಳ ಕೊಡ್ತಾರೆ ಸರ್ ಆ ಕಾಂಟ್ರಾಕ್ಟ್ ನೋಡಿರಲ್ಲ ಇವ್ರು ಕಾಂಟ್ರಾಕ್ಟರ್ ನೋಡಿರಲ್ಲ ಸರ್ ಅವ್ರು ಮಧ್ಯವರ್ತಿಯಾಗಿ ಅವ್ರು ಲಾಭ ತಗೊಳ್ತಾರೆ ಸರ್ ಇವರು ಬರೋ ಸಂಬಳದಲ್ಲಿ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಬೇರೆ ಬೇರೆ ಸರ್ವಿಸ್ ಚಾರ್ಜ್ ಅದು ಇದು ಹೇಳಿ ಮುಡ್ಕೊತಾರೆ ಈಗ ನಾವೇನ್ ಹೇಳ್ತಾ ಇದೀವಿ ಅಂತಂದ್ರೆ ಈ ಅಂಗನವಾಡಿಯವರಿಗೆ ಬಿಸಿ ಊಟದವರಿಗೆ ಮತ್ತು ಆಶಾ ಕಾರ್ಯ